ಬೃಂದಾವನದಲ್ಲಿ ಯೋಗ ನಿದ್ರೆಯಲಿ ಇರುವ ಗುರುರಾಯ, ಬೆಳ್ಳಿ ಮೂಡುತ್ತಿದೆ ಬಾನು ಹೊಳೆಯುತ್ತಿದೆ ಏಳು ಮಹನೀಯ, ಕಣ್ತೆರೆದು ಏಳು ಗುರುರಾಯ. ಹೊನ್ನ ತೇರಿನಲಿ ಕುಳಿತು ಬಾನಿನಲಿ ಸೂರ್ಯನು ಬರುತ್ತಿರುವ, ಕೋಟಿ ಸೂರ್ಯರ ಕಾಂತಿ ತುಂಬಿರುವ ನಿಮ್ಮ ಕಾಣಲಿರುವ ಗುರುವೇ ತೋರೋ ನಿಮ್ಮ ಮೊಗವ. ಗಂಗೆ ಬಂದಿಹಳು ತುಂಗೆ ತಂದಿಹಳು ಪಾದವ ತೊಳೆಯುವಳು, ನಿಮ್ಮ ಪೂಜಿಸಲು ಚರಣ ಸೇವಿಸಲು ಅರಳಿವೆ ಕಮಲಗಳು, ಮಂತ್ರವ ಹೇಳಿವೆ ಭ್ರಮರಗಳು. ಉದಯ ರಾಗವನು ಉಷೆಯು ಹಾಡುವಳು, ಆರತಿ ಬೆಳಗುವಳು, ನಿಮ್ಮ ಕಣ್ಣುಗಳ ಬೆಳಕು ಬೀಳದೆ ಬೆಳಗದೆಮ್ಮ ಬಾಳು. ಗುರುವೇ ರಾಘವೇಂದ್ರ ಏಳು, ಗುರುವೇ ರಾಘವೇಂದ್ರ ಏಳು. ಬೃಂದಾವನದಲ್ಲಿ ಯೋಗ ನಿದ್ರೆಯಲಿ ಇರುವ ಗುರುರಾಯ, ಬೆಳ್ಳಿ ಮೂಡುತ್ತಿದೆ ಬಾನು ಹೊಳೆಯುತ್ತಿದೆ ಏಳು ಮಹನೀಯ, ಕಣ್ತೆರೆದು ಏಳು ಗುರುರಾಯ.